ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಈ ಬಿಗ್ ಬಾಸ್ ಆಟನ ಧ್ರುವಂತ್ ಅವ್ರು ಏನು ಮಕ್ಕಳಾಟ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತಿದೆ. ಯಾಕೆ ಅಂದರೆ ಪ್ರತಿ ವಾರ ಕೂಡ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ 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 ಅಂತ ಹೇಳಿ ವೀಕೆಂಡ್ ಎಪಿಸೋಡಲ್ಲಿ ಸುದೀಪ್ ಅವ್ರ ಮುಂದೆನೇ ಹೇಳ್ತಾನೆ ಇರ್ತಾರೆ. ನನಗೆ ಏನನ್ಸುತ್ತೆ ಅಂತಂದಾಗ, ಈ ಧ್ರುವಂತ್ ಅವ್ರು ಈ ರೀತಿ ಮಾತಾಡಿದಾಗ ಕಿಚ್ಚ ಸುದೀಪ್ ಅವ್ರ ಪಿತ್ತ ನಿಜವಾಗ್ಲೂ ನೆತ್ತಿಗೆ ಏರ್ತಿರುತ್ತೆ ಅಂತ ಅನಿಸುತ್ತೆ. ಬಟ್ ಅದು ಯಾವ ವಿಚಾರಕ್ಕೇನೋ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಸೀಸನಲ್ಲಿ ನಾವು ನೋಡಿದಾಗ ಶೋಭಾ ಶೆಟ್ಟಿ ಅವರು ಕೂಡ ಇದೇ ರೀತಿ ಒಂದು ವೀಕಲ್ಲಿ ಹೇಳಿರ್ತಾರೆ, ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು. ಅವ್ರು ಹೇಳೋದು ಪಾಪ ಅವರ ಒಂದು ಹೆಲ್ತ್ ಇಶ್ಯೂಸ್ಗೋಸ್ಕರ, ಹೆಲ್ತ್ ಸಪೋರ್ಟ್ ಮಾಡ್ತಿಲ್ಲ ಅವ್ರು ಆಡೋದಕ್ಕೆ ಅಂತ ಹೇಳಿ ಆ ಒಂದು ರೀಸನ್ಸನ್ನು ಕೊಟ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಾರೆ. ಆ ರೀತಿ ಹೆಲ್ತ್ ಇಶ್ಯೂಸ್ ಹೇಳಿದ್ರು ಸಹ ಎಷ್ಟು ಕೋಪ ಮಾಡಿಕೊಂಡು ಸುದೀಪ್ ಅವರು ಒಂದಷ್ಟು ಬೈದು ಈ ರೀತಿ ಎಲ್ಲ ಒಂಥರ ಕಿರ್ಚಾಡಿ ಬಿಗ್ ಬಾಸ್ ಮನೆಯಿಂದ ಶೋಭಾ ಶೆಟ್ಟಿ ಅವ್ರನ್ನ ಹೊರಗಡೆ ಕಳಿಸಿರ್ತಾರೆ. ಬಟ್ ಈ ಧ್ರುವಂತು ಪ್ರತಿ ವಾರ ಹೇಳ್ತಾನೆ ಇದ್ದಾನೆ, ಲೈಕ್ ನಾನು ಬಿಗ್ ಬಾಸ್ ಮನೆಯಿಂದ ಹೋಗಬೇಕು, ಕಳ್ಸ್ಕೊಡಿ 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 ಅಂತ ಹೇಳ್ತಾನೆ ಇದ್ದಾನೆ. ಆದರೂ ಕೂಡ ಬಿಗ್ ಬಾಸ್ ಮನೆಯವರು ಇವನ್ನ ಕಳ್ಸ್ಕೊಡೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇವನಿಗೆ ಯಾರು ಓಟ್ ಹಾಕ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಏನೋ ಇವ್ರ ಮನಸ್ಥಿತಿನೇ ಸರಿ ಇಲ್ಲ ಅಂತ ಅನ್ನಿಸ್ತಿದೆ. ಒಂಥರ ಬೇರೆ ರೀತಿನೇ ಇರುವಂತಹ ಮನುಷ್ಯ ಧ್ರುವಂತು. ಲೈಕ್ ರೀಸನ್ ಅನ್ನು ಕೇಳ್ತಾರೆ ಸುದೀಪ್ ಅವರು, ಏನಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತಿದೆ ಅಂತಂದಾಗ, ಲೈಕ್ ಒಬ್ಬೊಬ್ರು ನನ್ನ ಮೇಲೆ ಒಂದೊಂದು ಅಲಿಗೇಷನ್ಸ್ ಅನ್ನ ಮಾಡ್ತಿರ್ತಾರೆ. ಬಟ್ ನಾನು ಆ ರೀತಿ ಇಲ್ಲ, ಆ ರೀತಿ ಇಲ್ಲ, ಬಟ್ ಹೊರಗಡೆ ಎಲ್ಲೋ ನಾನು ಆ ರೀತಿ ಪೋಟ್ರೆ ಆಗ್ತಿದ್ದೀನಿ ಅಂತ ಅನ್ನಿಸ್ತಿದೆ, ಅದಕ್ಕೋಸ್ಕರ ನಾನು ಹೋಗ್ಬೇಕು ಅಂತ ಅಂತಾರೆ. ಹೊರಗಡೆ ಆ ರೀತಿ ಪೋಟ್ರೆ ಆಗ್ತಿದ್ದಾರೆ ಅನ್ನೋದು ನಿನ್ಗೆ ಹೆಂಗ್ ಗೊತ್ತಾಗಿದೆ ಅಂತ ಅಂದಾಗ ಅವ್ರು ಹೇಳ್ತಾರೆ, ನನ್ಗೆ ಗೊತ್ತಾಗ್ತಿದೆ ಸರ್ ಅಂತ ಅಂತಾರೆ. ಈ ಅಪ್ಪಂಗೆ ಅದು ಹೆಂಗ್ ಗೊತ್ತಾಗ್ತಿದೆ ಏನೋ ಗೊತ್ತಿಲ್ಲ. ಯಾರಾದ್ರೂ ಟಿವಿನಲ್ಲಿ ಹಾಕ್ಬಿಟ್ಟು ತೋರಿಸಿದಾರ ಅಥವಾ ಯಾರಾದ್ರೂ ಮೊಬೈಲ್ ಫೋನ್ ಕೊಟ್ಬಿಟ್ಟು ತೋರಿಸಿದಾರ ಹೊರಗಡೆ ಧ್ರುವಂತ್ ಅವ್ರ ಬಗ್ಗೆ ಏನ್ ನಡೀತಿದೆ ಅಂತ? ಇಲ್ಲ ತಾನೇ, ಯಾರು ಅದನ್ನ ಮಾಡ್ತಿಲ್ಲ. ಬಟ್ ಆದ್ರೂ ಕೂಡ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಅದನ್ನ ಮನ್ಸಿಂದ ಹೇಳ್ತಿದ್ದಾರೆ ಅಂತ ನಂಗಂತೂ ಅನ್ಸ್ತಿಲ್ಲ. ಸುಮ್ಮನೆ ಬಾಯಿ ಮಂದ್ ಏನೋ ಒಂದು ಹೇಳ್ಬೇಕು, ಸೊ ಹೇಳ್ತಿದ್ದಾರೆ ಅಂತ ನಂಗೆ ಅನ್ಸ್ತಿದೆ. ಅಂಡ್ ಗಿಲ್ಲಿ ಕರೆಕ್ಟಾಗಿ ಹೇಳಿದ್ರು, ಹೋಗ್ತಿದ್ದಾರೆ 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 ಅಂತ ಅಂತಿದಾರಲ್ಲ, ಕಳ್ಸ್ಬಿಡೋಣ ಬಿಡಿ ಅಂತ ಹೇಳಿ ಗಿಲ್ಲಿ ಕರೆಕ್ಟಾಗೇ ಹೇಳಿದ್ರು. ಸೊ ಬಿಗ್ ಬಾಸ್ ಅವರು ಇಷ್ಟೆಲ್ಲ ಫೋರ್ಸ್ ಮಾಡಿ ಉಳಿಸ್ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ನಂಗೂ ಅನ್ಸುತ್ತೆ. ಯಾಕೆ ಅಂತಂದ್ರೆ ಲೈಕ್ ಲಾಸ್ಟ್ ವೀಕು ಇವರು ಹೋಗ್ತೀನಿ ಅಂತಂದಾಗ ಅವ್ರ ಮನೆಯವ್ರ ಹತ್ರ ಹೋಗಿ ಅವ್ರ ಅಪ್ಪನ ಹತ್ರ ಒಂದು ಆಡಿಯೋ ರೆಕಾರ್ಡ್ ಮಾಡಿಸ್ಕೊಂಡು ಅದನ್ನ ತಂದು ಈ ವೀಕ್ ಪ್ಲೇ ಮಾಡಿಸಿ ಅವ್ರನ್ನ ಅಲ್ಲೇ ಉಳ್ಕೊಳ್ಳೋ ರೀತಿ ಮಾಡ್ತಿದ್ದಾರೆ. ಇಷ್ಟೆಲ್ಲ ಎಫರ್ಟ್ಸ್ ಹಾಕುವಂತಹ ಅವಶ್ಯಕತೆ ಇದೆಯಾ? ಅದು ಧ್ರುವಂತ್ ಅನ್ನುವಂತಹ ವ್ಯಕ್ತಿಗೆ ಇಷ್ಟೆಲ್ಲ ಎಫರ್ಟ್ಸ್ ಹಾಕುವಂತಹ ಅವಶ್ಯಕತೆ ಇದೆಯಾ ಅಂತ ಹೇಳಿ ನನಗೆ ನಾನೇ ಯೋಚನೆ ಮಾಡಿದೆ. ಖಂಡಿತವಾಗ್ಲೂ ಅಷ್ಟೆಲ್ಲ ಎಫರ್ಟ್ಸ್ ಹಾಕಿ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ನ ಉಳಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ನಂಗನ್ಸ್ತು. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಎಸ್, ಶೋಭಾ ಶೆಟ್ಟಿ ಅವರು ಹೋಗ್ತೀನಿ ಅಂತ ಅಂದಾಗ ಲಾಸ್ಟ್ ಸೀಸನ್ ಅಲ್ಲಿ ಎಷ್ಟೆಲ್ಲ ಬೈದು ಕಳ್ಸ್ಕೊಟ್ಟಿದ್ರು. ಸೊ ಈ ಧ್ರುವಂತನು ಅದೇ ರೀತಿ ಕಳ್ಸ್ಕೊಡ್ಬೋದಲ್ಲ, ಅದೇನು ಉಳ್ಸ್ಕೊತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಆ್ಯಂಡ್ ಇನ್ನು ರೂಲ್ಸ್ ಬ್ರೇಕ್ ಮಾಡುವಂತಹ ವಿಚಾರದ ಬಗ್ಗೆ ಕೂಡ ಧ್ರುವಂತ್ ಅವ್ರ ಹತ್ರ ತುಂಬಾ ರ್ಯಾಶ್ ಆಗಿ ಮಾತಾಡಿಲ್ಲ ನೆನ್ನೆ ಸುದೀಪ್ ಅವರು. ಯಾಕೆ ಅಂದ್ರೆ ಚೈತ್ರ ಕುಂದಾಪುರ ಅವ್ರು ಅಲ್ಲೇ ಕೂತಿದ್ರು. ಲಾಸ್ಟ್ ಸೀಸನ್ ಅಲ್ಲಿ ಚೈತ್ರ ಕುಂದಾಪುರ ಅವರು ಕೈ ಎತ್ತದೆ ಮಾತಾಡಿದ್ದಕ್ಕೆ ಎಷ್ಟೆಲ್ಲ ಕ್ಲಾಸ್ ತಗೊಂಡಿದ್ರು, ಎಷ್ಟೆಲ್ಲ ಸಿಟ್ಟು ಮಾಡ್ಕೊಂಡಿದ್ರು ಅನ್ನೋದನ್ನ ನಾವು ನೋಡಿದೀವಿ. ಬಟ್ ಅದೇ ರೀತಿ ಧ್ರುವಂತ್ ನೆನ್ನೆ ಮಾತಾಡಿದಾಗ ಸುದೀಪ್ ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಅನ್ನೋದು ಬಂದಿರಲಿಲ್ಲ.
ಸುದೀಪ್ ಅವರು ಈ ವಾರ ಆಗಿರ್ಬೋದು, ನೆಕ್ಸ್ಟ್ ವಾರ ಆಗಿರ್ಬೋದು, ಅಥವಾ ಮುಂದಿನ ವಾರ ಆಗಿರ್ಬೋದು, ಯಾವುದೋ ಒಂದು ವಾರದಲ್ಲಿ ನಾವು ಹಳೆ ಸುದೀಪ್ನ ನೋಡ್ತೀವಿ. ಆ ಹಳೆ ಸ್ವ್ಯಾಗ್ ಏನು ಸ್ಟೇಜ್ ಮೇಲೆ ಬಂದು ನಡ್ಸ್ಕೊಡ್ತಿದ್ರು, ಆ ಒಂದು ಸ್ಟ್ಯಾಗ್ ಸ್ವ್ಯಾಗ್ನ ನೋಡೋದಕ್ಕೆ ಕಾಯ್ತಾ ಇದ್ದೀವಿ, ಆ ಒಂದು ರಗಡ್ನೆಸ್ನ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಬಟ್ ಸುದೀಪ್ ಅವರನ್ನ ನಾವು ಖಂಡಿತವಾಗ್ಲೂ ಮಿಸ್ ಮಾಡ್ಕೋತಿದ್ದೀವಿ. ಹಳೆ ಸುದೀಪ್ ಹೋಸ್ಟ್ ಏನು ಮಾಡ್ತಿದ್ರು ಆ ಒಂದು ಸ್ಟೈಲಲ್ಲಿ ಹೋಸ್ಟ್ ಮಾಡೋದನ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೋತಿದೀವಿ ಅಂತ ಅನಿಸ್ತಿದೆ. ಯಾಕೆ ಅಂತಂದರೆ ಆ ಒಂದು ರ್ಯಾಶ್ನೆಸ್ ಆಗಿರ್ಬೋದು, ಆ ಒಂದು ಕೋಪ ಮಾಡಿಕೊಂಡು ಕಂಟೆಸ್ಟೆಂಟ್ಗಳಿಗೆ ಮುಟ್ ನೋಡ್ಕೊಳೋ ರೀತಿ ಕೊಡೋದಾಗಿರ್ಬೋದು, ಏನನ್ನು ಸಹ ಸುದೀಪ್ ಅವ್ರು ಮಾಡ್ತಿಲ್ಲ. ಸೊ ಈ ವಿಚಾರಕ್ಕಂತೂ ನಿಜವಾಗ್ಲೂ ಕಿಚ್ಚನ ಪಂಚಾಯಿತಿ ಬಗ್ಗೆ ತುಂಬಾ ಬೇಜಾರಾಗ್ತಿದೆ. ನಾವು ಹಳೆ ಸುದೀಪ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೋತಿದ್ದೀನಿ ಅಂತ ನಂಗೆ ಅನಿಸ್ತಿದೆ. ನಿಮಗೂ ಅದೇ ರೀತಿ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಧ್ರುವಂತ್ ಅವರ ಈ ಒಂದು ಏನಪ್ಪ ಡ್ಯುಯಲ್ ಪರ್ಸ್ನಾಲಿಟಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ವೀಕೆಂಡಲ್ಲೆಲ್ಲ ಹೋಗಬೇಕು ಹೋಗಬೇಕು ಅನ್ನೋದು, ಆ್ಯಂಡ್ ವೀಕ್ ಡೇಸಲ್ಲೆಲ್ಲ ಇರಬೇಕು ಇರಬೇಕು ನಾನು ಇರ್ತೀನಿ, ಗಿಲ್ಲಿ ಬಂದು ನನ್ನ ಮನಸ್ಥಿತಿ ಚೇಂಜ್ ಮಾಡಿಬಿಟ್ಟ ಅಂತ ಹೇಳೋದಾಗಿರ್ಬೋದು. ಈ ಒಂದು ಡ್ಯುಯಲ್ ಪರ್ಸ್ನಾಲಿಟಿ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಪರ್ಸ್ನಲ್ ಆಗಿ ಈ ವ್ಯಕ್ತಿ ಖಂಡಿತವಾಗ್ಲೂ ಇಷ್ಟ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.